ಆ್ಯಕ್ಚುಲಾಗಿ ಇದು ನಮಗೆ ನಾವೇ ಕೊಟ್ಕೊಂಡಿರುವಂಥ ಶಿಕ್ಷೆ. ಈ ಕಾರ್ಯಕ್ರಮವನ್ನು ಪ್ಲ್ಯಾನ್ ಮಾಡುವಾಗ ನಾನೂ ಇದ್ದೆ. ಬಹುಶಃ ಈಗ ಅನಿಸ್ತಿರೋದು ಅಂದರೆ ರಂಗಭೂಮಿಗೆ ಸಂಬಂಧಪಟ್ಟಂಥ ಸೆಷನ್ನ ನಾವು ಮೊದಲೇ ಹಾಕೊಂಬಿಡ್ಬೇಕಿತ್ತು ಅಂತ. ಯಾಕಂತ ಹೇಳಿದ್ರೆ ಬಹುಶಃ the most neglected area ಅಂದರೆ ರಂಗಭೂಮಿ ನನ್ನ ಪ್ರಕಾರ. ಯಾಕಂತ ಹೇಳಿದ್ರೆ ಸಾಹಿತ್ಯ, ಸಂಸ್ಕೃತಿ, ವಿಚಾರ ಇದೆಲ್ಲದ್ರ ಬಗ್ಗೆ ನಾವು ತುಂಬ ಮಾತುಕತೆ, ಚರ್ಚೆಗಳು ನಡೀತಾನೆ ಇರುತ್ತೆ. ಆದರೆ ರಂಗಭೂಮಿಗೆ ಸಂಬಂಧಪಟ್ಟಂಗೆ ಸಣ್ಣ ಪುಟ್ಟ ಪ್ರಯೋಗಗಳ ಬಗ್ಗೆ ವಿಮರ್ಶಾತ್ಮಕವಾದಂಥ ಮಾತುಗಳು, ಸಣ್ಣ ಪುಟ್ಟ ಆಪ್ತ ಸಂವಾದಗಳು ನಡೀತಿದ್ದಾವೆ ಬಿಟ್ಟರೆ ರಂಗಭೂಮಿಯನ್ನು ಆ್ಯಸ್ ಎ ಹೋಲ್ ಕೂತ್ಕೊಂಡು ಮಾತಾಡುವಂಥ ಅಷ್ಟು ಒಂದು ಪ್ರಬುದ್ಧವಾದಂಥ ಚಿಂತನೆಗಳು ನಮ್ಮಲ್ಲಿ ಇನ್ನೂ ಅಂಥ ಅಂಥ ಸ್ಪೇಸೇ ಕ್ರಿಯೇಟ್ ಆಗಿಲ್ಲ ರಂಗಭೂಮಿಗೆ ಅನ್ನೋದು ಅದೊಂದು ದುರಂತ. ಸೊ ನಾನು ಕಡಿಮೆ ನಾನು ತುಂಬ ಪ್ರಿಪೇರ್ ಆಗಿದ್ದೆ ಆ್ಯಕ್ಚುಲಾಗಿ. ಯಾಕಂದರೆ ನನಗೆ ಕೆಲವು ಒತ್ತಡಗಳು ಇದ್ದವು, ನಾವು ಇಂಥದ್ದನ್ನೆಲ್ಲ ಮಾತಾಡಲೇಬೇಕಿಲ್ಲಿ ಅಂತ. ಯಾಕಂತ ಹೇಳಿದ್ರೆ ರಂಗಭೂಮಿಯಲ್ಲಿ ಬೇರೆ ಬೇರೆ ಥರದ ಕೆಟಗರಿಗಳು ಇದ್ದಾವೆ. ತುಂಬ ಕೆಲವರು ಫಾರ್ಚುನೇಟ್ ಥಿಯೇಟರ್ ಪರ್ಸನ್ಸ್ ಇದ್ದಾರೆ, ಕೆಲವರು unfortunate theatre persons, depressed theatre persons, oppressed theatre persons, ಆಮೇಲೆ ಆ ಥರದ ಅಂದರೆ ಫಾರ್ಮಲ್ ಥಿಯೇಟರ್ ಪರ್ಸನ್ಸು ಮತ್ತು ಇನ್ಸ್ಟಿಟ್ಯೂಷನಲ್ ಥಿಯೇಟರ್ ಪರ್ಸನ್ಸ್. ಹೀಗೆ ನೀವು ಬೇಕಾದ್ರೆ ಇಲ್ಲಿ ಬೇರೆ ಬೇರೆ ಜಾತಿಗಳಿದೆ. ಅಂದರೆ ಜಾತಿಯನ್ನು ಮೀರಿದಂಥ ಜಾತಿ ಆ್ಯಕ್ಚುಲಾಗಿ ರಂಗಭೂಮಿಯಲ್ಲಿ ಇದೆ. ನಾನು ಬಸವಲಿಂಗಯ್ಯ ಥರದ ಇವ್ರನ್ನೆಲ್ಲರೂ ನಾನು actually the most fortunate theatre directors ಅಂತ ಕರಿತೀನಿ. ಯಾಕಂತ ಹೇಳಿದ್ರೆ ಅವ್ರಿಗೆ ವ್ಯವಸ್ಥೆ ಮತ್ತು ಒಂದು ಸಂಘಟನೆಗಳ ಎರಡೂ ಒತ್ತಾಸೆಗಳು ಮತ್ತು ಬೆಂಬಲ ಅವ್ರಿಗೆ ಇತ್ತು. ಆದರೆ ಇವತ್ತು ನಾವು ನೋಡೋದಾದರೆ ಬಹುಶಃ ಒಂದು ರೀತಿ ತಬ್ಬಲಿತನ ರಂಗಭೂಮಿಯಲ್ಲಿ ಕಾಣ್ತಿದೆ. ನೀವು ಎಲ್ಲಾದರೂ ಅಕಸ್ಮಾತ್ ಯಾರನ್ನಾದ್ರೂ ರಂಗಭೂಮಿಯವ್ರನ್ನ ನೀವು ನೋಡಿದ್ರೆ ಬಹುಶಃ ಯಾವುದೋ ಒಂದು ಹೋರಾಟದ ಕ್ರಾಂತಿಕಾರಿ ಥರನೋ ಅಥವಾ ಸ್ವಲ್ಪ ಏನೋ ಅಪ್ರೆಸ್ಡ್ ಆಗಿರುವಂಥವ್ರು, ಒಂದು ಶೋಷಿತರ ಪ್ರತಿನಿಧಿಯಾಗಿ ನನಗೆ ಕಾಣ್ತಿರ್ತಾರೆ. ಬೇರೆಯವ್ರಿಗೆ ತುಂಬ ಸ್ಟೈಲಿಶ್ ಆಗಿ ಹಂಗೆ ಕಾಣ್ತಿರ್ಬೋದು, ಆದರೆ ನನಗೆ ಕಾಣಿಸೋದು ಆತಂಕಿತ ಒಂದು ರೂಪ ರಂಗಭೂಮಿಯಲ್ಲಿ. ತುಂಬ ಸೀರಿಯಸ್ ಆಗಿ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಿರೋರು ಆ ರೀತಿ ಕಾಣ್ತಾರೆ, ಒಂದು ರೀತಿ ನೊಂದ ಇದಾಗಿ ಅವರು ಕಾಣ್ತಿರ್ತಾರೆ. ಸೊ ಇಷ್ಟು ಹೇಳ್ತಾ ನಾನು ಒಂದೆರಡು ಪಾಯಿಂಟ್ಸ್ನ ಒಂದು ಸ್ಟ್ರೇ ಥಾಟ್ಸ್ ಇದು. ತೊಂಬತ್ತರ ನಂತರದ ಕರ್ನಾಟಕದ ರಂಗಭೂಮಿಯನ್ನು ನಾವು ನೋಡೋದಾದರೆ ಇದು ಭಾಳಷ್ಟು ಪ್ರಭಾವಗಳಿದೆ. ತೊಂಬತ್ತರ ನಂತರದ ಅಥವಾ ನಾನು ನಮ್ಮ ಕಾಲದ ರಂಗಭೂಮಿ ಅಂತಲೇ ಹೇಳ್ತೀನಿ. ಯಾಕಂದರೆ ಈ ಎರಡು ಸಾವಿರದ ನಂತರದ ಪರಿಸ್ಥಿತಿ ಕೂಡ ಹೀಗಿದೆ. ಒಂದು ಜಾಗತೀಕರಣದ ಪ ಜಾಗತೀಕರಣದ ಪ್ರಭಾವ, ಕೃಷಿಯಲ್ಲಾದಂಥ ಬಿಕ್ಕಟ್ಟುಗಳು, ಉದ್ದಿಮೆ ಮತ್ತು ಶಿಕ್ಷಣದಲ್ಲಿ ಆದಂಥ ಖಾಸಗೀಕರಣಗಳು ಮತ್ತು ಡಿ ಎಸ್ ಎಸ್, ರೈತ ಸಂಘ ಈ ಥರದ ಚಳುವಳಿಗಳ ಪ್ರಭಾವ ಮತ್ತು ಯೂನಿವರ್ಸಿಟಿ ಕಾಲೇಜುಗಳಲ್ಲಿ ಸಣ್ಣ ಪುಟ್ಟ ನಡೆದಂಥ ರಂಗಭೂಮಿಯ ಚರ್ಚೆಗಳು ಮತ್ತು ನಡೆದಂಥ ಪ್ರಯೋಗಗಳ ಪ್ರಭಾವ, ಇಪ್ಟಾ ಸಮುದಾಯ, ನೀನಾಸಂ, ರಂಗಾಯಣ ಈ ಥರದ ರಂಗಭೂಮಿಯನ್ನು ರಂಗಭೂಮಿ ಬಗ್ಗೆ ಕೆಲಸ ಮಾಡುವಂಥ ಸಂಸ್ಥೆಗಳ ಇನ್ಫ್ಲೂಯೆನ್ಸು, ಒಂದು ಕಡೆ ನಿರುದ್ಯೋಗ, ಬಡತನ, ಆಮೇಲೆ ಒಂಥರದ ನಾನೇನೋ ಮಾಡಲೇಬೇಕಂತ ಒಂದು ಉಕ್ಕುವ ಸೃಜನಶೀಲತೆ ಅವ್ರಿಗಿದೆ. ಆದರೆ ಅದಕ್ಕೆ ಬೇಕಾ ಅವರಿಗೆ ಆ ಸಮಯದಲ್ಲಿ ಅವರ ಸೃಜನಶೀಲತೆ ಆ ಒಂದು ಉತ್ಕರ್ಷಾವಸ್ಥೆಯಲ್ಲಿ ಇದ್ದಾಗ ಅವರಿಗೆ ಒಂದು ಸಾಂಸ್ಕೃತಿಕ ಸೌಲಭ್ಯ ಇಲ್ಲದೆ ಇರುವಂಥದ್ದು, ಇದೆಲ್ಲವೂ ತೊಂಬತ್ತರ ದಶಕದಲ್ಲಿ ನಾವು ನೋಡ್ತಿರುವಂಥದ್ದು ನಮ್ಮ ರಂಗಭೂಮಿಯಲ್ಲಿ ನಮ್ಮ ಸ ಜೊತೆಯಲ್ಲಿ ಕೆಲಸ ಮಾಡ್ತಿರುವಂಥವ್ರು. ಹಾಗಾಗಿ ಇದೆಲ್ಲದರ ಕಾರಣವಾಗಿ ಏನಾಗಿದೆ ಅಂತ ಹೇಳಿದ್ರೆ, ರಂಗಭೂಮಿ ಒಂದು ರೀತಿ ಬಿಡಿ ಬಿಡಿ ಚಿತ್ರದ ಥರ ಕಾಣ್ತಿದೆ. ಒಂದು ಇಡಿಯಾಗಿ ನಾವು ರಂಗಭೂಮಿ ಬಗ್ಗೆ, ಕರ್ನಾಟಕದ ರಂಗಭೂಮಿ ಬಗ್ಗೆ ಹೇಳೋಕ್ಕಾಗಲ್ಲ. ಹೆಂಗೆ ಸಾಹಿತ್ಯದ ಬಗ್ಗೆ ನಾವು ಒಂದೊಂದು ಒಂದು ಪಂಥ ಆದಮೇಲೆ ಇನ್ನೊಂದು ಪಂಥ, ಇನ್ನೊಂದು ಪಂಥ ಆದಮೇಲೆ ಇನ್ನೊಂದು ಪಂಥ, ನವೋದಯ ಆದಮೇಲೆ ನವ್ಯ, ಪ್ರಗತಿಶೀಲ, ದಲಿತ, ಬಂಡಾಯ, ಹಂಗೆ ಒಂದು ಗುರ್ಸ್ಕೊಂತ ಒಂದು ಕನೆಕ್ಟ್ ಮಾಡ್ತಾ ಹೋಗ್ತೀವಿ. ರಂಗಭೂಮಿಯಲ್ಲಿ ಆ ಥರದ ಒಂದು ಕನೆಕ್ಷನ್ ನಮಗೆ ಸಾಧ್ಯ ಆಗ್ತಿಲ್ಲ. ಸೊ ಮತ್ತು ಈ ಬಿಡಿ ಬಿಡಿ ಯಾಕೆ ಇದು ಕಾಣ್ತಿದೆ ಅಂತ ಹೇಳಿದ್ರೆ, ನೀವು ರಂಗಭೂಮಿಯ ಚಟುವಟಿಕೆಗಳನ್ನೇ ನೀವು ಗಮನಿಸಿದ್ರೆ ಒಂದು ಕಡೆ ಕಾರ್ಮಿಕ ರಂಗಭೂಮಿ ಅದು ಒಂದು ಪ್ರತ್ಯೇಕ ಘಟಕದ ಥರ ಕಾಣ್ತಿರುತ್ತೆ. ಅಲ್ಲಿ ನೀವು ನೋಡೋದಾದರೆ ಕಾರ್ಮಿಕ ರಂಗಭೂಮಿಯಲ್ಲಿ ನಡೀತಿರೋದೇನೋ ಒಂದು ಕಾರ್ಮಿಕರ ಶೋಷಣೆ ಅಥವಾ ಒಂದು ಉದ್ದಿಮೆಗಳಲ್ಲಿ ಆಗ್ತಿರೋಂಥ ಖಾಸಗೀಕರಣ. ಅದಕ್ಕಿಂತ ಹೆಚ್ಚಿಗೆ ಅವರು ಒಂದು ಸಾಹಿತ್ಯಿಕ ನಾಟಕಗಳು ಮಾಡೋದ್ರಲ್ಲಿ ಅವರು ಮುಳುಗೋಗಿರುವಂಥದ್ದಿದೆ. ಅಂದರೆ ಒಂದು ಇಂಡಸ್ಟ್ರಿಯಲ್ ಥಿಯೇಟರು ಅದರ ಸ್ವರೂಪ ಬೇರೆ ಇರಬೇಕಿತ್ತು. ಆದರೆ ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕನ್ನಡ ಸಾಹಿತಿಗಳು ಮತ್ತು ಸಾಹಿತ್ಯದ ಪಾಠ ಮಾಡೋರೇ ಕಾರ್ಮಿಕ ರಂಗಭೂಮಿಯ ಪ್ರೇರಕ ಶಕ್ತಿಗಳು ಆಗಿದ್ದರಿಂದನೇನೋ ಆ್ಯಕ್ಚುಲಾಗಿ ನನ್ನ ಪ್ರಕಾರ ಕಾರ್ಮಿಕ ರಂಗಭೂಮಿ ಅತಿ ಹೆಚ್ಚು ಮಾಡಬೇಕಾಗಿರೋದಂಥ ಒಂದು ಸಮುದಾಯಿಕ ರಂಗಭೂಮಿ ಅಥವಾ ಒಂದು ಸ್ಟ್ರೀಟ್ ಥಿಯೇಟರ್ ಫಾರ್ಮ್ಸಲ್ಲಿ ಅವರು ಬೇರೆ ಥರದ ಒಂದು ಎಕ್ಸ್ಪ್ಲೋರ್ ಮಾಡಬೇಕಿತ್ತು. ಆದರೆ ಅವರು ಕೂಡ ಒಂದು ಸಾಹಿತ್ಯಿಕ ರಂಗಭೂಮಿಯಲ್ಲಿ ತೊಡಗಿದ್ರು. ಇನ್ನೊಂದು ಮಕ್ಕಳ ರಂಗಭೂಮಿಯನ್ನು ನಾವು ನೋಡಿದ್ರೆ ಅಲ್ಲಿ ಐತಿಹಾಸಿಕ ಮತ್ತು ಪೌರಾಣಿಕ ಆ ಹಿನ್ನೆಲೆಯಲ್ಲಿ ಮತ್ತು ಒಂದು ರೀತಿ ಮಾರಲ್ ಸ್ಟೋರೀಸ್ನ ಅವ್ರ ಮೂಲಕ ಮಾಡಿಸ ಮಾಡಿಸೋಂಥದ್ದು ಈಗಲೂ ಕೂಡ ಅದನ್ನು ನಾವು ನೋಡ್ತಿದ್ದೀವಿ. ಆದರೆ ಮಕ್ಕಳ ಮಕ್ಕಳಿಗೆ ಇವತ್ತು ದೊಡ್ಡ ಚಾಲೆಂಜ್, ಇಪ್ಪತ್ತನೇ ಶತಮಾನದಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ದೊಡ್ಡ ಚಾಲೆಂಜಸ್ ಇದೆ ಮಕ್ಕಳಿಗೆ. ಅದನ್ನು ಅರ್ಥ ಮಾಡ್ಕೊಂಡು ಬೇರೆ ಥರದ ಇದನ್ನು ಮಾಡುವಂಥದ್ದು ಬೇಕಾಗಿದೆ. ಆ ಥರದ ನಿರ್ದೇಶಕರು ಕೆಲವೇ ಕೆಲವು ಜನ ಇದ್ದಾರೆ, ಆದರೆ ಅವ್ರಿಗೆ ಆ ಪ್ಲಾಟ್ಫಾರ್ಮ್ಸ್ ಸಿಗ್ತಾ ಇಲ್ಲ. ಇನ್ನೊಂದು ಹವ್ಯಾಸಿ ರಂಗಭೂಮಿಯನ್ನು ನಾವು ನೋಡಿದ್ರೆ ಅಲ್ಲಿ ಒಂದು ರೀತಿ ಸೂಡೋ ಸೆನ್ಸಿಬಿಲಿಟಿಯನ್ನು ನಾವು ನೋಡ್ತೀವಿ. ಏನೋ ಮಹಾ ಭಾಳ ದೊಡ್ಡ ಕ್ರಾಂತಿಯನ್ನು ಮಾಡ್ತಿರೋ ಥರದಲ್ಲಿ ಒಂದು ಪೋಸ್, ಒಂದು ನಾಟಕಕ್ಕೆ ಬೇಕಾಗಿರೋ ಒಂದು ಗಾಂಭೀರ್ಯತೆ ಅಲ್ಲಿರುತ್ತೆ. ಆ ನಾಟಕ ಮುಗ್ದಾದ್ಮೇಲೆ ಅದೆಲ್ಲವೂ ಹೊರಟೋಗಿರುತ್ತೆ. ಅವ್ರು ಇನ್ಯಾವುದೋ ಒಂದನ್ನು ಇಟ್ಕೊಂಡು ಅದರಿಂದ ಇದು ಮಾಡ್ತಾರೆ. ಒಂದು ಒಂದು ಫ್ಲೋ, ಒಂದು ಒಂದು ಕಂಟಿನ್ಯೂಟಿ ನಮ್ಮಲ್ಲಿ ಇಲ್ಲ. ಮತ್ತು ಕಾಲೇಜು ರಂಗಭೂಮಿಗೆ ನಾವು ಬರೋದಾದ್ರೆ, ಕಾಲೇಜು ರಂಗಭೂಮಿಯನ್ನು ನಾವು ಯಾವ ಮಟ್ಟಕ್ಕೆ ಇಳಿಸಿದ್ದೀವಿ ಅಂತ ಹೇಳಿದ್ರೆ ಒಂದು ಕಾಂಪಿಟೇಷನ್ ರಂಗಭೂಮಿಯಾಗಿ ನಾವು ಇಳಿಸಿದ್ದೀವಿ. ಅದರ ಸಾಧ್ಯತೆಗಳು ತುಂಬ ಆಗಿದೆ. ಆ ಕಾಂಪಿಟೇಷನ್ ಕಾರಣಕ್ಕಾಗಿ ತುಂಬ ನಾಟಕಗಳು ಬಂದವು ಮತ್ತು ನಾಟಕಕಾರರ ಪರಿಚಯ ಆಯಿತು, ಸಾಹಿತ್ಯಿಕವಾಗಿ ತುಂಬ ಕೆಲಸ ಆಯಿತು. ಆದರೆ ರಂಗಭೂಮಿ ಹಿನ್ನೆಲೆಯಲ್ಲಿ ನಾವು ನೋಡೋದಾದರೆ ಅದು ಸಣ್ಣ ಪುಟ್ಟ ಅವಕಾಶಗಳು ಸಿಕ್ಕಿದೆ ಬಿಟ್ಟರೆ ರಂಗಭೂಮಿ, ಕಾಲೇಜು ರಂಗಭೂಮಿ ಒಂದು ಪೆಡಗಜಿಯಾಗಿ ಅದು ಡೆವಲಪ್ ಆಗೋಕ್ಕೆ ಅವಕಾಶ ಆಗಲೇ ಇಲ್ಲ. ಯಾಕಂತ ಹೇಳಿದ್ರೆ ಎಜುಕೇಟೆಡ್ ಥಿಯೇಟರ್ ಡೈರೆಕ್ಟರ್ಸು ಕಾಲೇಜುಗಳಿಗೆ ಹೋಗಿ ಕೆಲಸ ಮಾಡ್ತಾ ಅಲ್ಲಿ ನಿರಂತರವಾಗಿ ಒಂದು ಕಾಲೇಜು ಅಥವಾ ಒಂದು ಏರಿಯಾದಲ್ಲಿ ಕೆಲಸ ಮಾಡುವಂಥದ್ದಿಲ್ಲ. ಯಾವುದೋ ಒಂದು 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 ಗ ಸಂದರ್ಭಕ್ಕೆ ಒಂದು ಆ್ಯನ್ಯುವಲ್ ಡೇ ಟೈಪ್ ಆದಂಥ ಒಂದು ಇದಕ್ಕೆ ಹೋಗೋದು, ಒಂದು ನಾಟಕ ಮಾಡಿಸೋದು, ಈಚೆಗೆ ಬರುವಂಥದ್ದು. ಅದಾದಮೇಲೆ ಅವ್ರಿಗೂ ಮತ್ತು ಆ ಇನ್ಸ್ಟಿಟ್ಯೂಷನ್ಗೂ ಸಂಬಂಧನೇ ಇಲ್ಲ. ಹಾಗಾಗಿ ಇವತ್ತು ಕೂಡ ನೀವು ಕಾಲೇಜು ರಂಗಭೂಮಿಯಲ್ಲಿ ಕೆಲಸ ಮಾಡಿದಂಥ ನಿರ್ದೇಶಕರು ಅಂತ ಹೇಳಿದ್ರೆ ಅಂಥವ್ರು ಸಿಗೋದೇ ಇಲ್ಲ ನಿಮಗೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಒಂದು ಕಾಲೇಜು ಮತ್ತು ಅದ್ರ ಜೊತೆ ನಿರಂತರವಾಗಿ ಕೆಲಸ ಮಾಡೋಕ್ಕೆ ಇರುವಂಥ ಅವಕಾಶಗಳು ಇಲ್ಲ. ಈಗೀಗಂತೂ ನೀವು ಹೆಚ್ಚು ಕಡಿಮೆ ಕರ್ನಾಟಕದಲ್ಲಿ ಒಂದು ಕಾಲದಲ್ಲಿ ಎಲ್ಲ ಕಾಲೇಜುಗಳಲ್ಲೂ ನಾಟಕ ಮಾಡೋದು ಅಂತ ಹೇಳಿದ್ರೆ ಅದೊಂದು ರೀತಿ ಹಬ್ಬದ ವಾತಾವರಣ ಇರ್ತಿತ್ತು. ಆದರೆ ಇವತ್ತು ನೀವು ನೋಡಿದ್ರೆ ನಾಟಕದವರು ಅಂತ ಹೇಳಿದ ತಕ್ಷಣ ಅವರು ನಮಗೆ ನಮಗೆ ಟೈಮ್ ಕನ್ಸ್ಟ್ರೈಂಟು ಮತ್ತು ಸ್ಪೇಸ್ ಕನ್ಸ್ಟ್ರೈಂಟ್ ಇದೆ, ಹಂಗಾಗಿ ಬೇಡ ನಿಮ್ಮ ನಾಟಕ. ನಿಮ್ಮ ನಾಟಕ ಮಾಡ್ತೀರ, ಅದಾದಮೇಲೆ ಆ ಸೆಟ್ಟಲ್ಲಿಡೋದು, ಆ ಕಾಸ್ಟ್ಯೂಮಲ್ಲಿಡೋದು, ಅದರ ಹೊಗೆ, ಆ ಧೂಳು ಮತ್ತು ಕಸ, ಅದನ್ನು ಒಂದು ರೀತಿ ಹೆಂಗೆ ನೋಡ್ತಾರೆ ಅಂತ ಹೇಳಿದ್ರೆ ನಾಟಕ ನೋಡುವಾಗ ಭಾಳ ಇದಿರುತ್ತೆ. ಆ ನಾಟಕನ ಕಳಿಸಿ ಆ ಸೆಟ್ಟನ್ನು ಎಲ್ಲಿಡಬೇಕು, ಆ ಕಾಸ್ಟ್ಯೂಮ್ ಎಲ್ಲಿಡಬೇಕು, ಮೇಕಪ್ನ ಒರೆಸ್ಕೊಳ್ಳೋದಕ್ಕೆ ನಮಗೆ ಎಲ್ಲಿ ಇದು ಮಾಡಬೇಕು, ಒಂದು ರೀತಿ ರಂಗಭೂಮಿಯವ್ರನ್ನ ಒಂದು ರೀತಿ ನೀವು ಒಂದು ಅವ್ರ ಅವ್ರ ಬಗ್ಗೆ ಇರುವಂಥ ಟ್ರೀಟ್ಮೆಂಟೇ ಬೇರೆ. ನೀವೊಂದು ನೃತ್ಯದವ್ರನ್ನೋ ಅಥವಾ ಸಂಗೀತದವ್ರನ್ನೋ ನೋಡುವಂಥ ಇದಿಲ್ಲ. ಆ್ಯಕ್ಚುಲಾಗಿ ಒಂದು ರೀತಿ ಗಲೀಜು ಮಾಡೋಕ್ಕೆ ಬಂದಿದ್ದಾರೆ ಅನ್ನೋ ಥರದಲ್ಲಿ ಹೆಚ್ಚು ಕಡಿಮೆ ಅವರೇ ನಮ್ಮನ್ನು ಕರೆಸಿರ್ತಾರೆ. ಆದರೆ ಆದಷ್ಟು ಬೇಗ ನಮ್ಮನ್ನು ಸಾಗಾಕೋದಕ್ಕೆ ಒದ್ದಾಡ್ತಿರ್ತಾರೆ. ಇವ್ರು ಆದಷ್ಟು ಬೇಗ ಹೋದರೆ ಸಾಕು ಅಂತ, ಯಾವಾಗ ಎಲ್ಲ ಇವ್ರನ್ನ ಕಳಿಸಿ ಯಾವಾಗ ನಾವು ಸ್ವಚ್ಛ ಮಾಡ್ಕೊಳ್ತೀವಿ ನಮ್ಮ ಮನೇನ ಅನ್ನೋ ರೀತಿಲಿ. ಸೊ ಇನ್ನೊಂದು ಕಡೆ ಬೀದಿ ರಂಗಭೂಮಿ ಇದೆ. ಬೀದಿ ರಂಗಭೂಮಿ ನಾವು ಸಮುದಾಯದ ಬಗ್ಗೆ ಭಾಳ ಮಾತಾಡ್ತಿರ್ತೀವಿ. ಆದರೆ ಸಮುದಾಯ ಕೂಡ ಕೊನೆಗೆ ಈಗೇನಾಗಿದೆ ಅಂತ ಹೇಳಿದ್ರೆ ಒಂದು ಅಕೇಶನಲ್ಲಿ ಒಂದು ಥಿಯೇಟರ್ ಮಾಡೋ ಮಾಡುವಂಥದ್ದು ನಾವು ನೋಡ್ತೀವಿ. ಆದರೆ ಅದು ಕೂಡ ಒಂದು ಸಾಹಿತ್ಯಿಕ ರಂಗಭೂಮಿಯಾಗೇ ಉಳಿದಿದೆ. ಯಾವುದೋ ಒಬ್ಬ ರೈಟರ್ನ ಮಾಡುವಂಥ ಅವ್ರು ಅವ್ರನ್ನ ಪ್ರಮೋಟ್ ಮಾಡುವಂಥ ಇದು ಕೂಡ ನಾವು ಸಮುದಾಯದಂಥ ರಂಗ ಸಂಘಟನೆಗಳಲ್ಲಿ ನಾವು ನೋಡ್ತಿದ್ದೀವಿ. ನಾನು ಇದಕ್ಕೊಂದು ದೊಡ್ಡ ಉದಾಹರಣೆ ನಿಮ್ಗೆ ಕೊಡ್ಬೋದು ಅಂತ ಹೇಳಿದ್ರೆ, ಕನ್ಹಯ್ಯಲಾಲ್ ಅಂತ ಭಾರತ ದೇಶದ ಭಾಳ ದೊಡ್ಡ ನಿರ್ದೇಶಕರು, ಅವರ ಪೆಬೆತ್ ನಾಟಕ ಆ್ಯಕ್ಚುಲಾಗಿ ಗ್ಲೋಬಲೈಸೇಷನ್ಗೆ ಕನ್ನಡಿ ಹಿಡಿದಂಥ ನಾಟಕ. ಕನ್ಹಯ್ಯಲಾಲ್ ಅವರು ಆ ನಾಟಕವನ್ನು ಬೇರೆ ಯಾವ ತಂಡಗಳಿಗೂ ಪರ್ಮಿಷನ್ ಕೊಟ್ಟಿರಲಿಲ್ಲ ನಾಟಕ ಮಾಡೋದಕ್ಕೆ. ಪೆಬೇತ್ ಅಂತ ನಾಟಕವನ್ನು ಸಮುದಾಯ ತಂಡಕ್ಕೆ ಅವರು ಪರ್ಮಿಷನ್ ಕೊಟ್ಟು, ನೀವು ಇದನ್ನ ಕಾಪಿ ರೈಟ್ಸು ಏನು ಬೇಡ ಏನು ಬೇಡ, ಎಷ್ಟಾದರೂ ನೀವು ನಾಟಕ ಇದು ಮಾಡ್ಬೋದು ಅಂತ. ಆ ಪೆಬೇತ್ ಒಂದು ಒಂದು ಮೈಲಿಗಲ್ಲು ನಾಟಕ ಅದು. ಆದರೆ ಆ ನಾಟಕ ಆಗಿದ್ದು ಆ ನಾಟಕನ ವರ್ಲ್ಡ್ ಸೋಷಿಯಲ್ ಫೋರಮಲ್ಲಿ ಮಾಡಿದ್ದಾದಮೇಲೆ ಮತ್ತೆ ಅದನ್ನು ಮಾಡಲೇ ಇಲ್ಲ. ಈ ಕೇಸರಿ ಬಿಳಿ ಹಸಿರು ಅಥವಾ ನೀವು ಸಮುದಾಯದ ನೂರನೇ ನಾಟಕ, ಇನ್ಯಾವುದ್ರದ್ದು ಐನೂರನೇ ನಾಟಕ, ಈ ಥರ ಈಗ ಅಂದರೆ ನೂರನೇ ನಾಟಕ ಒಂದು ಸೆಂಚುರಿ ಮಾಡುವಂಥ ಒಂದು ಉಮೇದಲ್ಲಿ ಸಮುದಾಯದ ತಂಡಗಳು ಇದೆ. ಆದರೆ ಪೆಬೇತ್ ಅಂತ ನಾಟಕ ಒಂದೇ ಶೋಗೆ ನಿಂತೋಗುತ್ತೆ. ಅದು ಅದು ಭಾಳ ದುರಂತ ಅಂತ. ಅಂದರೆ ಅವುಗಳಿಗೆ ನಾವು ಒಂದು ಆಶಯದಲ್ಲಿ ನಾವು ಸುಮ್ಮನೆ ಅದನ್ನು ನಾವು ನೋಡ್ತಿರ್ತೀವಿ, ಆದರೆ ಅದು ವಾಸ್ತವದಲ್ಲಿ ಅದು ಒಂದು ಇಲ್ಲಿನ ಸಮಕಾಲೀನ ರಂಗಭೂಮಿ ಮೇಲೆ ಸಮುದಾಯದಂಥ ಸಂಘಟ ಸಮುದಾಯದಂಥ ರಂಗತಂಡಗಳ ಪ್ರಭಾವ ಏನೇನೂ ಇಲ್ಲ. ಯಾಕಂತ ಹೇಳಿದ್ರೆ ಚಳುವಳಿಗೂ ಮತ್ತು ನಾವು ಸಮುದಾಯ ಅಂದಾಗ ಏನೋ ಒಂದು ದೊಡ್ಡದೊಂದು ಕ್ಯಾನ್ವಾಸಲ್ಲಿ ನಾವು ನೋಡ್ತಿರ್ತೀವಿ, ಆದರೆ ಅಲ್ಲಿ ಭಾಗವಹಿಸುವಂಥ ನಟರ ಮೂಲಕನೇ ಆ ಸಂಘಟನೆ ನಾವು ನೋಡಬೇಕಾಗುತ್ತೆ. ಆ ನಟರು ಎಲ್ಲಿ ತೊಡಗ್ತಿದ್ದಾರೆ, ಯಾವ ಚಳುವಳಿಯಲ್ಲಿ ಅವರಿದ್ದಾರೆ ಅನ್ನೋದು ನಾವು ನೋಡಿದ್ರೆ ಅದು ಎಲ್ಲೋ ಕಾಲೇಜಿಂದ ಬಿಡು, ಅದು ಒಂದು ಹವ್ಯಾಸಿ ಅರ್ಥದಲ್ಲೇ ಅವ್ರು ಬರ್ತಾರೆ. ಒಂದು ಒಂದು ಏನೋ ಒಂದು ಈಸ್ಥೆಟಿಕ್ ಪ್ಲೆಷರ್ ಬೇಕಾಗಿದೆ, ಒಂದು ಈಸ್ಥೆಟಿಕ್ ಸೆನ್ಸ್ ಆಫ್ ಏನು ಇನ್ವಾಲ್ವ್ಮೆಂಟ್ ಬೇಕಾಗಿದೆ. ನಾನು ಒಂದು ಸಂಸ್ಕೃತಿಯ ನಿರ್ಮಾಣದಲ್ಲಿ ತೊಡಗಿದ್ದೀನಿ ಅನ್ನುವ ಒಂದು ಹೆಮ್ಮೆ ಕೆಲವ್ರಿಗೆ ಬೇಕಾಗಿರುತ್ತೆ. ಹಾಗಾಗಿ ರಂಗಭೂಮಿ ಬಂದು ಹೋಗ್ತಾರೆ. ಇದು ಹೆಂಗಂತ ಹೇಳಿದ್ರೆ ಒಂದು ರೀತಿ ಏನೋ ಒಂದು ಸೋಷಿಯಲ್ ವರ್ಕ್ ಮಾಡ್ದಂಗೆ ಥಿಯೇಟ್ರ್ ಮಾಡೋದು ಕೂಡ ಆ ಥರದ ಒಂದು ಆಟಿಟ್ಯೂಡ್ ತುಂಬ ಜನಕ್ಕಿದೆ. ಮತ್ತು ನೀವು ಇತ್ತೀಚೆಗೆ ಸಮು.
ಈ ಟಿ ವಿ ಮತ್ತು ಸಿನಿಮಾ ಇದೆಲ್ಲದರ ಪರಿಣಾಮವಾಗಿ ರಂಗಭೂಮಿಗೆ ಹೋದರೆ ನಿಮಗೆ ಸಿನಿಮಾದಲ್ಲಿ ಅವಕಾಶ ಸಿಗುತ್ತೆ, ಅಥವಾ ಇನ್ನೆಲ್ಲ ಇದು ಮಾಡ್ಬೋದು, ನಿಮ್ಮ ಕಾನ್ಫಿಡೆನ್ಸ್ ಬಿಲ್ಡಪ್ ಮಾಡ್ಬೋದು, ಒಂದು ರೀತಿ ಪರ್ಸ್ನಾಲಿಟಿ ಡೆವಲಪ್ಮೆಂಟು ಅನ್ನೋ ಥರದಲ್ಲಿ ಒಂದು ಒಂದು ಪ್ರಾಜೆಕ್ಟ್ ರೀತಿ ಒಂದು ಆಸ್ಪತ್ರೆಗೆ ಕರ್ಕೊಂಡೋಗೋ ರೀತಿಯಲ್ಲಿ ಅದನ್ನು ಕರ್ಕೊಂಡೋಗಿ ಆಮೇಲೆ ವಾಪಸ್ ತೆಗೆದುಬಿಡ್ತಾರೆ. ಯಾಕಂದರೆ ತುಂಬ ಇನ್ವಾಲ್ವ್ ಆದರೆ ಕೆಟ್ಟೋಗ್ಬಿಡ್ತಾನೆ ಅನ್ನುವಂಥದ್ದು ಕೂಡ ಇದೆ. ರಂಗಭೂಮಿಲಿ ಜಾಸ್ತಿ ನೀವು ರಾ ಭರತನಾಟ್ಯ ಅಂತ ಕ ಹೆಚ್ಚು ಕಡಿಮೆ ಹೆಂಗಿರುತ್ತೆ ಅಂದರೆ ಒಂದು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಬಿಡ್ತಾರೆ. ರಂಗಭೂಮಿಗೆ ಬಂದಾಗ ಒಂದು ಅಥವಾ ಎರಡು ನಾಟಕ ಆದಮೇಲೆ ನಿಲ್ಲಿಸ್ತಾರೆ, ಸಾಕು ಇದು ಟ್ರೀಟ್ಮೆಂಟ್ ಮುಗೀತು ಅನ್ನೋ ರೀತಿ. ಸೊ ಇನ್ನೊಂದು ಕಡೆ ಇನ್ನೊಂದು ನೋಡಿದ್ರೆ ನಾವು ಖಾಸಗಿ ಸಂಸ್ಥೆಗಳು ಒಂದು ರೀತಿ ಥಿಯೇಟ್ರನ್ನ ಒಂದು ಹೈಜಾಕ್ ಮಾಡಿಕೊಂಡು ಇರುವಂಥದ್ದು ನಾವು ನೋಡಿ. ಒಂದೊಂದು ಪ್ರದೇಶದಲ್ಲೂ ಯಾವುದೋ ಒಂದು ಪಾಪ್ಯುಲರ್ ಆದಂಥ ಒಂದು ಥಿಯೇಟರ್ ಟೀಮು ಇಡೀ ಈ ಪ್ರದೇಶದಲ್ಲಿ ನಾನೊಬ್ಬನೇ ಇರೋ ಒಂದು ರೀತಿ ಒಂದು ಒಂದು ಫ್ಯೂಡಲ್ ಆಟಿಟ್ಯೂಡು ನಾವು ನಾವು ನೋಡ್ತಾ ಇದ್ದೀವಿ. ಕೆಲವು ಒಂದೊಂದು ಊರಲ್ಲೂ ಆ ಥರದ್ದು ನಿಮ್ಗೆ ಯಾವುದೋ ಒಂದು ಪ್ರತಿಷ್ಠಿತವಾದಂಥ ಸಂಸ್ಥೆ ಇಡೀ ರಂಗ ಚಟುವಟಿಕೆಗಳನ್ನು ಕ್ರೋಢೀಕರಣ ಮಾಡುವಂಥದ್ದು ಮತ್ತು ಅದಕ್ಕೆ ಇರುವಂಥ ಸರ್ಕಾರಿ ನೆರವು ಮತ್ತು ಅದಕ್ಕೆ ಇರುವಂಥ ಕಾಂಟ್ಯಾಕ್ಟು ಮತ್ತು ಅವ್ರಿಗಿರಬಹುದಾದಂಥ ನೀವು ಒಂದು ಅಧಿಕಾರಶಾಹಿ ಕಾಂಟ್ಯಾಕ್ಟಿಂದಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಅವರು ಒಂದು ಸಂಸ್ಥೆಯನ್ನು ಕಟ್ಟಿ ಆ ಸಂಸ್ಥೆ ಮೂಲಕ ಕ್ರೋಢೀಕರಣ ಮಾಡುವಂಥದ್ದು ನಾವು ನೋಡ್ತೀವಿ. ನೀನಾಸಂ ಕೂಡ ನೀವು ಬೇಕಾದ್ರೆ ಆ ಥರದ್ದು ಒಂದು ಹೇಳ್ಬೋದು. ಆದರೆ ನೀನಾಸಂನ ಇನ್ನೊಂದು ರೀತಿ ಬೇರೆ ಅದರ ತಿರುಗಾಟದ ಕಾರಣಕ್ಕಾಗಿ ನೀನಾಸಮ್ಮು ಒಂದು ಹಂತಕ್ಕೆ ಮುಖ್ಯ ಆಗುತ್ತೆ. ಐಡಿಯಾಲಜಿ ಬಗ್ಗೆ ನಮ್ಮ ಇದಿದ್ರೂ ಕೂಡ ಅದು ಒಂದು ತಿರುಗಾಟ ಮಾಡೋದ್ರ ಮೂಲಕ ಕರ್ನಾಟಕದಲ್ಲಿ ಬೇರೆ ಥರದ ಒಂದು ಸಂಸ್ಕೃತಿಯನ್ನು ಅದು ಕಟ್ಟಿತು. ಆದರೆ ಅದು ಅದರ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ನಾವು ತುಂಬ ಚರ್ಚೆ ಮಾಡಬೇಕಾಗತ್ತೆ. ಇನ್ನೆರಡು ನಿಮಿಷ. ಸೊ ಹಾಗಾಗಿ ನಾನು ನಾಗೇಶ್ ಅವರೆಲ್ಲ ಇದು ಮಾಡ್ತಿರೋದು ನಾನು ಸ್ವಲ್ಪ ಬೇಗ ಮುಗಿಸೇ ಬಿಡ್ತೀನಿ. ಸೊ ಇದು ಇದೆಲ್ಲವೂ ನಾವು ನೋಡಿದ್ರೆ ಏನಾಗುತ್ತೆ ಅಂದರೆ ಇದು ಒಂದು ರೀತಿ ಚದುರಿದ ಚಿತ್ರಣ. ಆಮೇಲೆ ಇನ್ನೊಂದು ಭಾಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಒಂದು ರೀತಿ ಥಿಯೇಟರ್ ಸಿಂಡಿಕೇಟ್ಸ್ ಇಲ್ಲಿ ಶುರುವಾಗ್ತಿದೆ. ರಂಗಭೂಮಿಲಿ ಏನಾಗಿದೆ ಅಂತೇಳಿ ಈಗ ನಾನು ನಾಟಕ ಮಾಡ್ತೀನಿ ಅಂತೇಳಿದ್ರೆ ನಾನೇ ಒಂದು ಸಿಂಡಿಕೇಟ್ ಮಾಡ್ಕೊಬೇಕಾಗತ್ತೆ. ಈಗ ನಾನೊಂದು ಅಂಬೇಡ್ಕರ್ ಬಗ್ಗೆ ನಾಟಕ ಮಾಡಿದ್ರೆ ಅದಕ್ಕೆ ಬರುವಂಥ ನಾನೇ ಕ್ರೋಢೀಕರಣ ಮಾಡಿ ಒಂದು ಮಾಡಬೇಕಾಗತ್ತೆ. ರೈತರ ಬಗ್ಗೆ ಒಂದು ನಾಟಕ ಮಾಡಿದ್ರೆ ಅದರದ್ದೇ ಆದಂಥ ಒಂದು ಗುಂಪನ್ನ ನಾನೇ ಸೇರಿಸ್ಬೇಕಾಗತ್ತೆ. ಅಂದರೆ ನೀವು ನಾಟಕ ಮಾಡಿ ನಾಟಕ ಬರೆಸಿ ಮತ್ತು ಹೋಗಿ ಅದ್ರ ಪ್ರಚಾರ ಮಾಡಿ ಇದೆಲ್ಲದು ಮಾಡಿದ್ರು ಕೂಡ ಕಷ್ಟ ಆಗಿದೆ. ಹಾಗಾಗಿ ಒಂದು ಸಿಂಡಿಕೇಟ್ ಮೂಲಕ ಒಂದು ಥಿಯೇಟ್ರು ಇವತ್ತು ನಡೀತಿದೆ. ನೀವು ಹನುಮಂತ ನಗರ ಮತ್ತು ಬೇರೆ ಬೇರೆ ಕಡೆ ನೀವು ನೋಡಿದ್ರೆ ಒಂದು ಜಾತಿಯ ಸಿಂಡಿಕೇಟು ಇದೆ. ಹಾಗಾಗಿ ಒಂದು ಹಳೇ ವೃತ್ತಿರಂಗಭೂಮಿಯಲ್ಲಿದ್ದಂಥ ಒಂದು ರೀತಿ ಸವಕಲು ಹಾಸ್ಯದ ರೀತಿಯ ನಾಟಕಗಳು ಇತ್ತೀಚೆಗಂತೂ ಜಾಸ್ತಿ ಆಗ್ತಿದೆ. ಇದು ಯಾಕೆ ಆಗ್ತಿದೆ ಅಂತ ಹೇಳಿದ್ರೆ ಈ ಥಿಯೇಟರ್ ಸಿಂಡಿಕೇಟಿಂದಾಗಿ. ಯಾವುದೋ ಒಂದು ಸಮುದಾಯಕ್ಕೆ ಈ ಥರದ್ದೊಂದು ಇದು ಬೇಕಾಗಿರುತ್ತೆ, ಅದನ್ನು ಒಂದು ಹಾಸ್ಯಭರಿತವಾದಂಥ ಒಂದು ಇದನ್ನು ಮಾಡ್ತಾರೆ. ಅಂದರೆ ಹೆಚ್ಚು ಕಡಿಮೆ ಬೆಂಗಳೂರಲ್ಲಿ ನೀವು ನೋಡೋದಾದರೆ ವಾಪಸ್ ನಾವು ರಂಜನೀಯ ಮಾಧ್ಯಮಕ್ಕೆ ಹೋಗ್ತಿದ್ದೀವಿ ಇದರೊಳಗಡೆ. ಬಹುಶಃ ನಾ ಅದು ನಾನು ಒಪ್ಪೋದಿಲ್ಲ. ಯಾಕಂತೇಳಿದ್ರೆ ನಾನು ಮೂರು ಸಾವಿರ ಜನ ಹುಡುಗರ ಜೊತೆ ಕೆಲಸ ಮಾಡುವಂಥದ್ದು ಮತ್ತು ನಮ್ಮ Hashmi Theatre Forum ಮೂಲಕ ನಾವು ಒಂದು ಬೀದಿ ನಾಟಕಗಳಿಗೆ ಬೇರೆ ಬೇರೆ ಕೋವಿಡ್ ನಂತರದಲ್ಲಿ ನಾವು ಬೆಂಗಳೂರಿನ ನೂರು ಸ್ಲಮ್ಗಳಲ್ಲಿ ನಾವು ನಾಟಕ ಮಾಡಿದ್ವಿ. ಅವಾಗ ನಾವು ನೋಡಿದ್ದೇನು ಅಂತ ಹೇಳಿದ್ರೆ ಆ ಸ್ಲಮ್ಗಳಿಗೆ ಹೋಗಿ ಕೆಲವು ಸ್ಲಮ್ಗಳಿಗೆ ಬರ್ತಾಯಿದ್ರು, ಆದರೆ ಪಾದರಾಯನಪುರ ಆ ಥರದ ಮುಸ್ಲಿಂ ಡಾಮಿನೇಟೆಡ್ ಇದೇನಿದೆ, ಆ ಥರದ ಏರಿಯಾಗಳಿಗೆ ನಾವು ನಟರು ನಾವು ಕರ್ಕೊಂಡು ಹೋಗೋದಕ್ಕೆ ಭಾಳ ಕಷ್ಟ ಆಯಿತು ನಮಗೆ. ಯಾಕಂದರೆ ಅವ್ರಿಗೆ ಏನೋ ಒಂದು ರೀತಿ ಭಯ, ಅಲ್ಲಿ ನಾವು ಹೋಗ್ಬೋದಾ, ಅಲ್ಲಿ ಏನಾಗ್ಬಿಡುತ್ತೋ ಇದಂತ. ಆದರೆ ನಾನು ಅದ್ರ ವಿಜುವಲ್ಸ್ ನೋಡಿದ್ರೆ ನೀವು ತುಂಬ ಆಶ್ಚರ್ಯ ಪಡ್ತೀರಾ. ನಮಗೆ ಈ ಏರಿಯಾಗಳಲ್ಲಿ ಯಾರನ್ನ ನಾವು ನೆಗ್ಲೆಕ್ಟ್ ಮಾಡಿದ್ದೀವಿ, ಕೋವಿಡ್ ಯಾರನ್ನ ವಿಲನೈಸ್ ಮಾಡಿತ್ತು, ಆ ಸಮುದಾಯ ನಮಗೆ ಕೊಟ್ಟಂಥ ಪ್ರೋತ್ಸಾಹ ಮತ್ತು ಕೊಟ್ಟಂಥ ಎನರ್ಜಿ ಇದೆಯಲ್ಲ, ಅದು ಭಾಳ ದೊಡ್ಡದು. ಅದನ್ನು ಬಹುಶಃ ನಾವು ಯಾವಾಗಲಾದ್ರು ಶೇರ್ ಮಾಡ್ಕೊಳ್ತಿದ್ವಿ. ಹಾಗಾಗಿ ತೊಂಬತ್ತರ ದಶಕದಲ್ಲಿ ಈ ಈ ಈ ಕಾಲಘಟ್ಟದ ರಂಗಕರ್ಮಿಗಳ ಎದುರುಗಡೆ ಭಾಳ ದೊಡ್ಡ ಜವಾಬ್ದಾರಿ, ಸವಾಲು ಮತ್ತು ಸಾಧ್ಯತೆಗಳು ಇದೆ. ನಾವು ಹುಡುಕಾಟ ಒಟ್ಟಿಗೆ ಸೇರಿ ಮಾಡಬೇಕಾಗಿದೆ. ಧನ್ಯವಾದಗಳು.